ಇಂದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ದೇವರುಗಳ ಬಳಗದ ವತಿಯಿಂದ ಪಲ್ಲವಿ ಸೀನಪ್ಪ ಅವರ ನೇತೃತ್ವದಲ್ಲಿ ಇಂದು ಬಿನ್ನಿ ಮಿಲ್ ಸರ್ಕಲ್ನಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಹಾಗೂ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಭಾಗವಹಿಸಿ ಪುತ್ಥಳಿಯನ್ನು ಅನಾವರಣಗೊಳಿಸಿದರು. ಕಾರ್ಯಕ್ರಮಕ್ಕೆ ಬಂದ ಅಭಿಮಾನಿಗಳಿಗೆ ಅನ್ನದಾನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ಪುನೀತ್ ರಾಜ್ಕುಮಾರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಪಲ್ಲವಿ ಸೀನಪ್ಪ ಅವರು ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ನೆರವೇರಿಸಿದರು.
ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಈ ಉದ್ಯಾನವನವನ್ನ ನವೀಕರಣಗೊಳಿಸಿ ಜನರ ಒಂದು ಉಪಯೋಗಕ್ಕೆ ಇವತ್ತು ಸಮರ್ಪಣೆ ಮಾಡಿರ್ತಕ್ಕಂಥ ಒಂದು ದಿನ. ಬಹಳ ವಿಶೇಷ ಏನಂತ ಹೇಳಿದ್ರೆ, ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಪುನೀತ್ ರಾಜ್ಕುಮಾರ್ ಅವರ ಶ್ರೀಮತಿಯವರು ಅಶ್ವಿನಿ ಅವರು ಕೂಡ ಬಂದು ಅವರ ಪುತ್ಥಳಿಯ ಅನಾವರಣ ಮಾಡಿ ಈ ಒಂದು ಉದ್ಯಾನವನದ ಉದ್ಘಾಟನೆಯನ್ನು ಕೂಡ ಮಾಡಿ ಇಲ್ಲಿ ಸನ್ಮಾನವನ್ನು ಸ್ವೀಕಾರ ಮಾಡ ಹೊರಟಿದ್ದಾರೆ. ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬಹಳಷ್ಟೆಲ್ಲ ಮುಖಂಡರುಗಳಿದ್ದಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಶ್ರೀನಿವಾಸ ಮೂರ್ತಿ ಅವರು ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೋತ್ಸಾಹವನ್ನು ಕೂಡ ಕೊಟ್ಟು ಇದನ್ನ ಏರ್ಪಾಡು ಮಾಡೋದ್ರಲ್ಲಿ ಬಹಳ ಮುಂಚೂಣಿಯಲ್ಲಿ ಇದ್ದವರು ಕೂಡ ಮಾಡಿದ್ದಾರೆ. ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರು ಪ್ರಮೋದ್ ಅವರು ಈ ಪಾರ್ಕಿನ ಉದ್ಯ ಈ ಉದ್- ಉದ್ಯಾನವನದ ಅಭಿವೃದ್ಧಿಗೆ ಅವರು ಕೂಡ ಎಲ್ಲ ಸೇವೆಗಳು ಮತ್ತು ಸಹಾಯವನ್ನು ಅವರು ಕೂಡ ಮಾಡಿದ್ದಾರೆ. ಮತ್ತು ನಮ್ಮ ಪಲ್ಲವಿ ಶ್ರೀನಿವಾಸ್ ಅವರು ಅವರು ಈ ರಾಜ್ಕುಮಾರ್ ಪುನೀತ್ ಅವರ ಪುತ್ಥಳಿ ಇಲ್ಲಿ ಆಗ್ಲೇಬೇಕು ಅಂತ ಹೇಳಿ ಬಹಳ ಒತ್ತಾಯ ಮಾಡಿ ಇವತ್ತಿನ ದಿವಸ ಇಲ್ಲಿಗೆ ಬರೋದಕ್ಕೆ ಅವರು ಬಹಳ ಪ್ರಯತ್ನ ಶ್ರಮ ಪಟ್ಟಿದ್ದಾರೆ. ನಮ್ಮ ನಾಗೇಶ್ ಅವರಿದ್ದಾರೆ, ಮೆಡಿಕಲ್ ಕುಮಾರ್ ಇದ್ದಾರೆ, ಉಮೇಶ್ ಅವರಿದ್ದಾರೆ, ನಮ್ಮ ಮುನಿಯಪ್ಪ ಅಭಿಮಾನಿಗಳೇ, ರಾಜ್ಕುಮಾರ್ ಅಭಿಮಾನಿಗಳೇ, ಇವತ್ತು ಇಲ್ಲಿ ಇದನ್ನ ಆಗ್ಬೇಕು ಅಂತ ಹೇಳಿ ಬಹಳ ಹಿಂದೆನೆ ನಮ್ಮೆಲ್ಲ ಇಲ್ಲಿಯ ಸ್ಥಳೀಯ ಮುಖಂಡರುಗಳು ಹೇಳಿದ್ರು. ಅದಕ್ಕೋಸ್ಕರ ನಾವು ಕೂಡ ಈ ಪಾರ್ಕಿನ ಒಂದು ಅಭಿವೃದ್ಧಿ ಆಗ್ಬೇಕು. ಏನು ನಮ್ಮ ಲಿಂಗಣ್ಣವರು ಕೂಡ ಇಲ್ಲ ಇಲ್ಲಿ, ಅವರು ಇದಕ್ಕೆ ಈ ಪಾರ್ಕಿಗೆ ಯಾವಾಗಲೂ ಇದನ್ನ ಒಂದು ಸುಸಜ್ಜಿತವಾದಂತ ಉದ್ಯಾನವನ ಆಗ್ಬೇಕು ಅಂತ ಅವರು ಬಹಳ ಅವರ ಒಂದು ಜೀವನದ ಒಂದು ಹೋರಾಟ ಅದು. ಅದು ಈಗ ಈ ಪಾರ್ಕಿನ ಒಂದು ಉದ್ಯಾನವನ ಇವತ್ತೊಂದು ದಿವಸ ಉದ್ಘಾಟನೆ ಆಗಿದೆ. ಮತ್ತು ಡಾಕ್ಟರ್ ರಾಜ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಇವತ್ತು ಮಾಡಿರ್ತಕ್ಕಂಥ ನಿಜವಾಗ್ಲೂ ಬಹುಶಃ ಎಲ್ರಿಗೂ ಬಹಳ ಸಂತೋಷ ಆಗಿದೆ. ನಮ್ಮ ಕ್ಷೇತ್ರದಲ್ಲಿ ಅವರ ಹೆಸರಿನಲ್ಲಿ ಈ ಈ ಒಂದು ಉದ್ಯಾನವನವನ್ನ ನಿರ್ಮಾಣ ಮಾಡಿದ್ದೇವೆ. ಮತ್ತು ಪುನೀತ್ ರಾಜ್ಕುಮಾರ್ ಅವರ ಒಂದು ಏನು ಸೇವೆ ಜನರಿಗೆ ಅವ್ರು ತೀರೋದ ಮೇಲೆ ಗೊತ್ತಾಯ್ತು ಯಾವ ಪ್ರಮಾಣದಲ್ಲಿ ಅವರು ಮಾನವೀಯತೆಯನ್ನ ಮೆರೆದಿದ್ರು, ಅನೇಕ ಜನರಿಗೆ ಸಹಾಯ ಮಾಡಿದ್ರು ಮತ್ತು ಒಳ್ಳೆಯ ಒಬ್ಬ ವ್ಯಕ್ತಿಯಾಗಿದ್ರು. ಯಾವುದೇ ರೀತಿಯ ಒಂದು ಅವ್ರ ಮೇಲೆ ಕೆಟ್ಟ ಹೆಸರಿರ್ಲಿಲ್ಲ, ಒಂದು ಕಳಂಕ ಇರಲಿಲ್ಲ. ಆ ರೀತಿಯಾಗಿ ವೃತ್ತಿ ಜೀವನದಲ್ಲೂ ಮತ್ತು ಸಾರ್ವಜನಿಕ ಜೀವನದಲ್ಲೂ ಎರಡರಲ್ಲೂ ಎಲ್ಲರ ಜೊತೆ ಬಹಳ ಚೆನ್ನಾಗಿ ಬೇರ್ತಿರ್ತಂಥ ಒಬ್ಬ ಅತ್ಯಂತ ಉತ್ಸಾಹಿ ಮತ್ತು ನಮ್ಮ ರಾಜ್ಯ ನಮ್ಮ ರಾಜ್ಯದ ರಾಜ್ಯ ಕಂಡಿರ್ತಕ್ಕಂಥ ಒಬ್ಬ ಮೇರು ನಟ. ಚಿಕ್ಕ ವಯಸ್ಸಿಗೆನೆ ತೀರೋಗಿರುವಂಥದ್ದೇ ಬಹುಶಃ ಯಾರಿಗೂ ಕೂಡ ನಂಬಿಕೆ ಆಗ್ಲಿಲ್ಲ. ಆ ಸನ್ನಿವೇಶ ಇವತ್ತು ಕೂಡ ನಮ್ಗೆಲ್ಲರಿಗೂ ಜ್ಞಾಪಕ ಇದೆ. ಆ ಸುದ್ದಿ ಬಂದಾಗ, ಯಾಕಂದ್ರೆ ಪುನೀತ್ ಅವರು ನಮಗೂ ಬಹಳ ಆತ್ಮೀಯರು, ಅವರು ಶ್ರೀಮತಿಯವರು ಬಹಳ ಆತ್ಮೀಯರು. ಆ ಸುದ್ದಿ ಬಂದಾಗ್ಲೇನೆ ನಮಗೆ ಒಂದ್ ರೀತಿ ದಿಗ್ಭ್ರಮೆ ಆಗೋಯ್ತು, ಏನಪ್ಪಾ ಇದು, ಯಾಕೆ, ಹೆಂಗೆ, ಏನು ಅಂತ. ಒಂಥರ ಜೀವನ ಯಾವಾಗ ಏನಾಗತ್ತೆ ಅಂತಾನೆ ಗೊತ್ತಾಗೋದಿಲ್ಲ. ಆ ತರದ ಒಂದು ಆ ಒಂದು ಮನಸ್ಸಿಗೆ ಬರುವಂತ ರೀತಿಯಲ್ಲಿ ಒಂದು ವಿಷಯ ಆಯ್ತು. ಅದರಿಂದ ಇವತ್ತು ನಾವು ಇದ್ದಾಗ ನಾವು ಎಷ್ಟು ದಿವಸ ಇರ್ತೀವಿ, ಆ ಎಷ್ಟು ದಿವಸ ನಾವು ಬಾಳ್ತೀವಿ, ನಾವು ಒಳ್ಳೆಯ ವ್ಯಕ್ತಿಗಳಾಗಿ ಪರೋಪಕಾರಿಗಳಾಗಿ ನಮ್ಮ ಕೈಲಾಗಿರ್ತಕ್ಕಂಥ ಸೇವೆಯನ್ನ ಮಾಡಿಕೊಂಡು ಒಳ್ಳೆಯ ಹೆಸರು ತಗೊಳ್ತಕ್ಕಂಥದ್ದೇ ಮುಖ್ಯ. ಯಾರು ಕೂಡ ಶಾಶ್ವತವಾಗಿ ಇರೋಕೆ ಆಗೋದಿಲ್ಲ. ಆದ್ರೆ ಇರೋಷ್ಟು ದಿವಸ ನಾವು ಜನರ ಜೊತೆಯಲ್ಲಿ ಯಾವುದೇ ರೀತಿಯ ಒಂದು ಗೊಂದಲಗಳ ನಿರ್ಮಾಣ ಮಾಡ್ದೇನೆ ಒಳ್ಳೆಯ ವ್ಯಕ್ತಿಯಾಗಿ ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಬಾಳೋದೇ ಅದೇ ಬಹಳ ಮುಖ್ಯ ಅಂತ ಪುನೀತ್ ರಾಜ್ಕುಮಾರ್ ಅವರ ಜೀವನ ನಮಗೆ ತೋರಿಸ್ಕೊಡ್ತದೆ, ನಮಗೊಂದು ಉದಾಹರಣೆ ಆಗ್ತದೆ, ನಮಗೊಂದು ಪ್ರೇರಣೆ ಪ್ರೇರಣೆ ಕೂಡ ನೀಡ್ತಾ ಇದೆ.
ಅಭಿಮಾನಿ ದೇವರುಗಳ ಬಳಗದ ಒಂದು ವತಿಯಿಂದ ಎರಡು ಸಾವಿರದ ಏಳರಲ್ಲಿ ಅಣ್ಣವರು ಕಾಲವಾದಾಗ ಅವರ ಪುತ್ಥಳಿಯನ್ನ ಈ ಬಿನ್ನಿ ಮಿಲ್ ಸರ್ಕಲ್ನಲ್ಲಿ ನಾವು ಮಾಡಿದ್ವಿ. ಈಗ ಅಪ್ಪು ಅವ್ರದ್ದು ಅದೇ ರಾಜ್ಕುಮಾರ್ ಅಭಿಮಾನಿ ದೇವರುಗಳ ಬಳಗದ ಸಂಘದ ವತಿಯಿಂದ ಇವತ್ತು ಈ ಒಂದು ಪುತ್ಥಳಿಯನ್ನ ಅನಾವರಣ ಮಾಡಿದ್ವಿ. ಆದ್ರಿಂದ ದಯವಿಟ್ಟು ತಾವೆಲ್ಲ ಬಂದು ಸಹಕಾರ ಮಾಡಿದ್ದೀರಿ, ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಈಗ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ, ತಾವೆಲ್ಲರೂ ಸ್ವೀಕಾರ ಮಾಡಿ ದಯವಿಟ್ಟು ಹೋಗ್ಬೇಕು ಅಂತ ಮನವಿ ಮಾಡ್ತೀವಿ. ಎಲ್ಲ ನಮ್ಮ ಕಾಟನ್ಪೇಟೆ, ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು ಸೇರಿ ಮಾಡಿರುವಂಥದ್ದು, ನಮ್ಮೊಬ್ಬರದೇ ಏನಲ್ಲ ಇದು. ಇದು ಕನ್ನಡದ ಕೆಲಸ, ಇದು ಕನ್ನಡದ ಕಾರ್ಯಕ್ರಮ. ಇದು ಅಪ್ಪು ಅವರು ಮಾಡಿರ್ತಕ್ಕಂಥ ಸೇವೆ, ದಾನ, ಧರ್ಮ ಅದನ್ನ ನೋಡಿ ನಮಗೆ ಈ- ಈ ಕಾರ್ಯಕ್ರಮ ಮಾಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ ಈ ಕಾರ್ಯಕ್ರಮನ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡಿದ್ವಿ.